ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮದ ನಾಲ್ಕು ಊರಿನ ಸೀಮೆಯಲ್ಲಿರುವ ಶ್ರೀ ಹಳ್ಳಿ ಲಕ್ಷ್ಮೀದೇವಿಯ ಎರಡನೇ ವರ್ಷದ ಜಾತ್ರೆಗೆ ವಿಶೇಷ ರೀತಿಯಲ್ಲಿ ಈ ವರ್ಷ ಹೊಸದಾಗಿ ಪಾದಗಟ್ಟೆಯನ್ನ ನಿರ್ಮಿಸಿ ಸೋಮವಾರ ದಿವಸ ಹುಕ್ಕೇರಿ ಶ್ರೀ ಮಹಾಲಕ್ಷ್ಮೀ ದೇವಿ ಪಲ್ಲಕ್ಕಿ, ಮದಿಹಳ್ಳಿ ಗ್ರಾಮದ ಶ್ರೀ ಲಗಮವ್ವ ದೇವಿ ಪಲ್ಲಕ್ಕಿ, ಶ್ರೀ ಹಾಲಸಿದ್ದೇಶ್ವರ ಪಲ್ಲಕ್ಕಿ, ಶ್ರೀ ರೇಣುಕಾ ತಾಯಿ ದಿವ್ಯ ಜಗ ಮದಿಹಳ್ಳಿ ಗ್ರಾಮದ ಬೀರ ಸಿದ್ದೇಶ್ವರ ಗುಡಿಯಲ್ಲಿ ಸೇರಿದರು. ಅಲ್ಲಿಂದ ಪಲ್ಲಕ್ಕಿಗಳು ಶ್ರೀಹಳ್ಳಿ ಲಕ್ಷ್ಮೀ ಗುಡಿಗೆ ಬರಮಾಡಿಕೊಂಡರು. ರಾತ್ರಿ ಡೊಳ್ಳಿನ ಪದಗಳು ಜರುಗಿದವು. ಮಂಗಳವಾರ ಬೆಳಿಗ್ಗೆ ಶ್ರೀ ಹಳ್ಳಿ ಲಕ್ಷ್ಮೀದೇವಿಗೆ ಅಭಿಷೇಕ ಹಾಗೂ ವಿಶೇಷ ಅಲಂಕಾರ ಪೂಜೆ ನೆರವೇರಿತು. ಗ್ರಾಮದ ಪಲ್ಲಕ್ಕಿಗಳು ತಾಯಿಯ ಗುಡಿಯನ್ನು ಸುತ್ತಿ ಶ್ರೀದೇವಿಗೆ ಭೇಟಿ ನೀಡಿ ಬಂದಂತಹ ಭಕ್ತಾದಿಗಳಿಗೆ ಆಶೀರ್ವದಿಸಿದರು. ಗ್ರಾಮದ ಮಹಿಳೆಯರು ಅಂಬಲಿ ಬಿಂದಿಗೆ ಪ್ರಸಾದ ತಂದು ತಾಯಿಗೆ ಅರ್ಪಿಸಿದರು. ಬಂದ ಮುತ್ತೈದೆಯರಿಗೆ ಉಡಿ ತುಂಬಿದರು. ಮಧ್ಯಾಹ್ನ ಅನ್ನಪ್ರಸಾದ ಜರುಗಿತು. ನಾಲ್ಕು ಗ್ರಾಮದ ಸೀಮೆಯಲ್ಲಿರುವ ಶ್ರೀ ಹಳ್ಳಿ ಮಹಾಲಕ್ಷ್ಮೀ ದೇವಿ ಮದಿಹಳ್ಳಿ, ಹುಕ್ಕೇರಿ, ಮಧುಮಕನಾಳ್, ಬೆಣಿವಾಡ್ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರು ಬಂದು ಶ್ರೀಹಳ್ಳಿ ಲಕ್ಷ್ಮಿಯ ಹಾಗೂ ಪಲ್ಲಕ್ಕಿಯ ಆಶೀರ್ವಾದ ಪಡೆದು ಪುನೀತರಾದರು. ಈ ಸಮಾರಂಭದಲ್ಲಿ ಸತ್ಯಪ್ಪ ಬಾಗಿ, ಮಲ್ಲೇಶ್ ಬುಗುಡಿಕಟ್ಟಿ, ದೇವಋಷಿಯಾದ ತಾನಾಜಿ ಹೊಸೂರೆ, ಸಿದ್ದಣ್ಣ ಮುತಗಿ, ಜೀವಣ್ಣ ಕಮತೆ, ಅನ್ನೇಶ್ ಲೋಳಸೂರೆ, ಸಿದ್ದರಾಮ್ ಜೋಡಟ್ಟಿ, ಮಲ್ಲೇಶ್ ಬಾಗಿ, ಬೀರಪ್ಪ ಬಾಗಿ, ಬೀರಪ್ಪ ಗೋಟೂರೆ, ವಿವಿಧ ಗ್ರಾಮದ ಮಹಿಳೆಯರು, ಮಕ್ಕಳು, ಗುರು ಹಿರಿಯರು, ಮುಖಂಡರು, ಜಾತ್ರೆಯ ಉಸ್ತುವಾರಿಯಲ್ಲಿ ಎಲ್ಲ ಗ್ರಾಮದ ಯುವಕರು ಭಾಗಿಯಾದರು. ಹಾಗೂ ಸಾಯಂಕಾಲ ಬಂದಂತಹ ಪಲ್ಲಕ್ಕಿ ಶ್ರೀ ಹಳ್ಳಿ ಲಕ್ಷ್ಮೀದೇವಿಗೆ ಭೇಟಿ ನೀಡಿ ಸ್ವಗ್ರಾಮಕ್ಕೆ ಮರಳಿದರು. ಎರಡನೇ ವರ್ಷದ ಜಾತ್ರಾ ವಿಜೃಂಭಣೆಯಿಂದ ಜರುಗಿತೆಂದು ಎಲ್ಲರೂ ಉತ್ಸಾಹದಿಂದ ಶ್ರೀದೇವಿಯ ಆಶೀರ್ವಾದ ಪಡೆದು ಪುನೀತರಾದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
ಪಾದರಂದಕ್ಕೂ ನಮಸ್ಕರಿಸುತ್ತಾ, ಜಾತ್ರೆಯ ವಿಜೃಂಭಣೆ ಅಂದರೆ ಗುಡಿ ಕಟ್ಟಿವರೆ ಎರಡು ವರ್ಷ ಆಯಿತು. ಆದ ಕಾರಣ ಸದಲು ಭಕ್ತರು ದೇವಿಯ ವರವ ಕೊಡುವುದರ ವತಿಯಿಂದ ಸಾಕಷ್ಟು ಭಕ್ತಾದಿಗಳು ಬರುವಂತ ಮಾಡಿಕೊಂಡು ನಡೆನುಡಿ ಏನೋ ಕಂಡು ಭಕ್ತಾದಿಗಳಿಗೆ ದೇವಿಯ ಮೇಲೆ ಭಕ್ತಿಯನ್ನು ಹೊಂದಿ ಸಾಕಷ್ಟು ಭಕ್ತಾದಿಗಳು ಒಲಿದಿದ್ದಾರೆ.
ಅಂಗವಾಗಿ ಹೋದ ವರ್ಷ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ವಾಸ್ತುಶಾಂತಿ ಹಾಗೂ ತಾಯಿ ದೇವಿ ಪ್ರತಿಷ್ಠಾಪನಾ ಅಂಗವಾಗಿ ಕಾರ್ಯಕ್ರಮ ಜರುಗಿತು. ಅದೇ ಪ್ರಕಾರವಾಗಿ ಈ ವರ್ಷಕ್ಕೆ ಒಂದು ವರ್ಷ ಆಯಿತು, ಎರಡನೇ ವರ್ಷ ಪ್ರಾರಂಭವಾಯಿತು. ಆದ ಕಾರಣ ನಾವು ಜಾತ್ರೆ ಕಾರ್ಯಕ್ರಮ ಮುಂಜು ಮುಂಚಲಾಗಿದೆ. ಕಾರ್ಯಕ್ರಮ ಹಾಗೂ ಗ್ರಾಮದ ದೇವಿ ಲಕ್ಷ್ಮೀದೇವಿ ಹಾಗೂ ಹಾಲಸಿದ್ಧನಾಥ ಮತ್ತು ಯಲ್ಲಮ್ಮ ದೇವಿ ಮತ್ತು ಹುಕ್ಕೇರಿ ಲಕ್ಷ್ಮೀದೇವಿ ಪಾಲಕಿ ಮುಖಾಂತರ ಜಾತ್ರೆಯನ್ನು ನೆರವೇರಿಸಲಾಗಿದೆ. ಹಾಗೂ ಅನ್ನಪ್ರಸಾದ, ಮುತ್ತೈದರ ಉಡಿ ತುಂಬುವ ಕಾರ್ಯಕ್ರಮ ಪ್ರಸಾದ ಜರುಗಿದೆ.
ತಪ್ಪಾದರಂದ ಮಾಪೆ ಮಾಡಿದೇವ ಅಕ್ಷರ ಜೋಡಣೆ.
ಹುಕ್ಕೇರಿ ಜಗದಾಗ ಆಗ್ಯದ ವಾಯನಿ ಕಟ್ಟಿ ಸೇತ ಬಂದ
ಮಾಯನ ಸ್ಥಾಪನೆ.
ಹುಕ್ಕೇರಿ ಶಂಕರನ ಸಾಹಿತ್ಯ ಜಗದಾಗ ಹಚ್ಚವನೇಶನೇ. ಹೆಣ್ಣು ಮಕ್ಕಳಿಗೆಲ್ಲ ಕೈ ಮುಗಿತೇನೆ, ದೇವಾಲಯ ಅಂದ್ರ ಗಂಡನ ಹೊಸ್ತಿಲ ದಾಟಿ ಹೊರಗ ಬಂದರ ಮಾತಾ ಬರ್ತಾವಂದ ನಮನೆ.
ಮನೆ. ಹೆಣ್ಣು ಮಕ್ಕಳಿಗೆಲ್ಲ ಕೈ ಮುಗಿತೇನೆ ದೇವ.
ಮೋಸದ ಬಲಿಯಕ್ಕೆ ಹೊಲೆನ ಎರೆದು ಬೇರೆ ಹಳದಾಗ.
ಆದಿಶಕ್ತಿ ವರಳಿತ ಇವನೀಗ. ಹೇಳಿ ಕೇಳನ ಸಂಗಲಿ ಸರವರಗ. ಆದಿಶಕ್ತಿ ವರಳಿತ ಇವನೀಗ.
ಲಕ್ಷ್ಮೀ ದೇವಿ ಕಿ ಹುಕ್ಕೇರಿ ಸೀಮಿ ಲಕ್ಷ್ಮೀ ದೇವಿ ಕಿ ಹಾಲ್ ಸಿದ್ದೇಶ್ವರ ಮಹಾರಾಜ್ ಕಿ ಹಾಲ್ ಸಿದ್ದೇಶ್ವರ ಮಹಾರಾಜ್ ಕಿ ಎಲ್ಲೋ ಐಜಿ ಸೀಮಿ ಲಗ್ಮಾಯಿಗೆ ಸೀಮಿ ಲಗ್ಮಾಯಿಗೆ ಹಳ್ಳ ಲಕ್ಷ್ಮೀ ದೇವಿಗೆ ಹಳ್ಳ ಲಕ್ಷ್ಮೀ ದೇವಿಗೆ ಜೈ ಜೈ.
ಈ ಕಡೆ ನೋಡ್ರಿ ಅಷ್ಟೇ.
ಅವಾಗ ಕಕನ್ ಇಡತ್ಲ.